ಬರಬ್ಯಾಡ ನನ್ನ ಹಿಂದ ಕೆಮ್ಮು, ನಾ ಮೀಸಾಕ ಹೊಂಟೇನಿ, ನೀ ಬರಬ್ಯಾಡ ನನ್ನ ಹಿಂದ ಕೆಮ್ಮಿ. ಬೀಳದಾರ ಸುಮ್ಮಿ ಬೈಯತಾರ ಮಮ್ಮಿ, ಬೀಳದಾರ ಸುಮ್ಮಿ ಬೈಯತಾರ ಮಮ್ಮಿ, ಹೋಗೋಣ ನಾವೀಗ ನಾ ಮೀಸಾಕ ಹೊಂಟೇನಿ, ನೀ ಬರಬ್ಯಾಡ ನನ್ನ ಹಿಂದ ಕೆಮ್ಮಿ, ನಾ ಮೀಸಾಕ ಹೊಂಟೇನಿ. ಅಲ್ಲ, ಅದೇನೋ ಅಂತಾರಲ್ಲ, ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಈ ರೀತಿ ಸಿಕ್ಕೊಂಡು ಒದ್ದಾಡಬಾರ್ದು. ಒಬ್ನಲ್ಲ ಅಂತ ಇಬ್ಬರು ಪ್ರೀತಿ ಮಾಡಿದನ್ರಿ. ಇವ್ರಿಬ್ರು ನಾ ಮಾಡ್ಕೊಂತೀನಿ, ನೀ ಮಾಡ್ಕೊಂತೀನಿ, ನಾ ಮಾಡ್ಕೊಂತೀನಿ, ನೀ ಮಾಡ್ಕೊಂತೀನಿ ಅಂತೇಳಿ ಬೇರೆ ಕಾಯ್ಕೊಂಡು ಕುಂತ ಕಾಯ್ಕೊಂಡು ಕುಂತ ಬಿಟ್ಟಾರ. ಏನ್ ಮಾಡ್ಬೇಕಾಯ್ತು ಅಂತ ಒಂದು ತಿಳಿಯಾಕತ್ತಾ ಇರಲಿಲ್ಲ. ಏನ್ ಅವನು ಮಾಡ್ಕೊಳ್ಳು, ಏನ್ ಇವನು ಮಾಡ್ಕೊಳ್ಳು, ಯಾರನ್ನ ಮಾಡ್ಕೊಳ್ಳು, ಏನು ತಿಳಿಯಾಕ ಒಂದು ಏನ್ ಮಾಡ್ಬೇಕು ಅಂತೇಳಿ. ಅವ ನೋಡ್ರ ಅವನು ಬಂದು ಬೆನ್ನ ಹತ್ತಾನ, ಇವನು ಬೆನ್ನ ಹತ್ತಾನ. ಏನ್ರಿ, ಇಬ್ಬರು ಮಾತ್ರ ಯಾವ ಕಾಲಕ್ಕೂ ಪ್ರೀತಿ ಮಾಡಬಾರ್ದು. ಇಬ್ಬರು ಪ್ರೀತಿ ಮಾಡಿದ್ರೆ ಹೆಂಗಾಗತ್ತಂದ್ರ, ಒಂದ್ ನಮೂನಿ ಡಬಲ್ ಡ್ರೈವರ್ ನೈಟ್ ಡ್ರೈವಿಂಗ್ ಮಾಡ್ದಂಗ ಆಕಿ. ಹಂಗ ಆಗ್ಬಿಡೈತಿ. ನೈಟ್ ಡ್ರೈವಿಂಗ್ ಈಗ ಕೊಟ್ಟಂಗ ಆಗ್ಬಿಡೈತಿ. ಏನ್ ಮಾಡ್ಬೇಕು? ನಾ ಅವನ ಮದುವೆ ಆಗ್ಲೋ, ಏನ್ ಇವನ ಮದುವೆ ಆಗ್ಲೋ, ಯಾರನ್ನ ಮದುವೆ ಆಗ್ಲಿ?
ನಾ ಇದನ್ನೆಲ್ಲ ಮೈಸೂರು ರಾಜ ಮಹಾರಾಜ ಇದ್ದಂಗ ಅದ.
ಆ
ಮೈಸೂರು ರಾಜ ಮಹಾರಾಜ ಇದ್ದಂಗ ಅದನ್ನಲ್ಲ.
ಬಂದ ನೋಡ್ರಿ, ನೀ ಮೈಸೂರು ಮಹಾರಾಜರ ಮಗ ಇದ್ದಾಗ ದೊಡ್ಡ ಮೈಸೂರು ಮಹಾರಾಜ, ಅಳಾನಿನ ಪೋತರಾಜ, ನೀ ಯಾಸಿನಿ ಮೈಸೂರು ಮಹಾರಾಜ. ನಿನ್ನ ಮುಖ ನೋಡಿದ್ಕೊಳ್ಳೆ ನಮ್ಮದು ಮುದುಡ್ಕೊಂತತಿ.
ಏನ್ ಮುಸ್ಕೊಂಡ್ ಬಿಟ್ಟೈತಿ?
ಮತ್ತೆ ನೀನೆ ನೋಡು, ಮುಖ ಮುದುಡ್ಕೊಂತತಿ ನೋಡು. ಮುದುಡ್ಕೊಳ್ಳೋ ಮುಖ ಅರಳಬೇಕು ಅಂತ ಹೂ ಅರಳುವಂತದ್ದು ಹೆಂಗ ಅರಳತದಲ್ಲ ಮುದುಡಿದ್ದು, ಹಂಗ ಅರಳುವಂತಹದ್ದಿರ್ಬೇಕು. ಅವ್ ನೋಡಿದ ಕೂಡ ಮುಖ ಅರಳಿ ಸಂತೋಷದಿಂದ ಜಿಗಿದಾಡ್ತಿರ್ಬೇಕು. ಅಂತವನ್ನ ಮದುವೆ ಮಾಡ್ಕೋಬೇಕು ಅಂತ ಮಾಡೀನಿ. ಅಂತವ್ ಎಲ್ಲದಾನ?
ಅಲ್ಲೇ ಇಲ್ಲೇ ಯಾಕೆ ನೋಡ್ತೀವಿ? ಇಲ್ಲೇ ನಿಂತೆ ನೋಡು, ಹೈದರಾಬಾದ್ ನಿಜಾಮ್ ಇದ್ದಂಗ.
ನೀನು ಹೈದರಾಬಾದ್ ನಿಜಾಮ? ಏ ನಿನ್ನವನ, ನೀ ಹೈದರಾಬಾದ್ ನಿಜಾಮ ಅಲ್ಲ, ನೀ ಹೈದರಾಬಾದ್ ಹಜಾಮ. ನೀನು ನೋಡಿದ್ರೆ ಏನ, ನಿನ್ನಂತ ನೋಡಿದ್ರೆ ಮುಗದ ಹೋತು. ನೀನು ನೋಡಿದ್ರೆ ನಮ್ಮದು ಮುಚ್ಕೊಂತತಿ.
ಅಲ್ಲ, ಹಜಾಮ್ ಇರ್ಲಿಕ್ಕಂದ್ರ ಎಲ್ಲಾರು ಗುಡ್ಡ ಸೇರ್ತಾರ ಅವ್ರು. ಹಜಾಮನ್ನ ಹಂಗ ಕೀಳ ಮಾತಾಡಕ್ ಹೋಗ್ತಾರ.
ಅದ ನಿನ್ನ ನೋಡಿದ ಕೂಡ ನಮ್ಮದು ಮುಚ್ಕೊಂತತಿ ಅಂದೆ.
ಅಲ್ಲ, ಯಾರು ಮದ್ವೆ ಹಾಕಿ ನೀನು? ಅವನು ಒಲ್ಲೆ ಅಂತಿದಿ, ನಾನು ಒಲ್ಲೆ ಅಂತಿದಿ. ಏನ್ ನಿಂದು ಬಂಗಾರದೈತು, ಏನು ಬೆಳ್ಳಿದೈತು?
ಓ ಏನ
ಅದೇ ನಿನ್ನ ಮುಖ ಎಲ್ಲಾರು ಇದ್ದಂಗ ಇರುತ್ತ, ಅದೇನ್ ಬ್ಯಾರೆ ಇರ್ತೈತ?
ಏ ಏ ಎಷ್ಟ್ ಚಂದ ಇದೆ ನೋಡು. ಎಲ್ಲಾರ್ದು ಇದ್ದಂಗೆ ನೋಡು, ಎಲ್ಲಾರ್ದು ಇದ್ದಂಗ ಐತಿ, ನಿಂದೇನ ಬೇರೆ ಐತಿ ಅಂತ ಕೇಳಿದಲ್ಲ. ಎಲ್ಲಾರ್ದು ಒಂದ ತರ ಇರ್ತತೆ. ಒಬ್ರದ್ದು ದೊಡ್ಡದು ಇರ್ತೈತಿ, ಒಬ್ರದ್ದು ಸಣ್ಣದ ಇರ್ತೈತಿ. ಗುಣ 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 ನಂದು ಬಹಳ ದೊಡ್ಡದೈತಿ ಗುಣ.
ಹಾ ಹಾ ಹೌದು, ಇಷ್ಟು ದೊಡ್ಡ ಐತಿ ನನ್ನ ಗುಣ.
ಹೌದು, ದೊಡ್ಡದೈತಿ.
ಆ ಅದಕ್ಕೆ ಎಲ್ಲಾರು ಅಂತಾರ. ಹೋಗ್ಲಿ ಬಿಡು, ಮತ್ತ ಮದುವೆ ಆಗುದು ಯಾರನ್ನ? ಅಲ್ಲ, ನಿನ್ನ ಕಣ್ಣಾಗ ನಾವು ಗಂಡಸರು ಅಂದ್ರೆ ಕಾಣ್ತೇವೆ ಇಲ್ಲಿ ನಿನಗ. ಆ
ಏ ಹಂಗೇನಿಲ್ಲ, ನೋಡಾಕ ನೀವಿಬ್ರು ನನ್ನ ಕಣ್ಣಿಗೆ ಗಂಡಸರು ಕಂಡಂಗ ಕಾಣ್ತೀರಿ. ಆದ್ರ ನಾ ನಿಮ್ಮಿಬ್ಬರನ್ನ ಹೆಂಗ್ ಮದ್ವಿ ಮಾಡ್ಕೋಬೇಕ? ನಾ ಯಾರ ಮದ್ವಿ ಮಾಡ್ಕೊಳ್ಳಿ?
ಏನಿದು ಏನಿದು? ಏನಿದು? ವೀರ ಹಾ ಸರ್ಪ, ನಮ್ಮೂರ ಇಬ್ಬರು ಕೀಳು ಹುಣ್ಣಿಗಳಿದ್ದು.
ಕಡೆ ಕಡೆ
ಅವರು ಯಾರು ಅಂದರೆ ಒಬ್ಬ ಅಳುಬುರುಕ, ಒಬ್ಬ ಬುಳುಬುರುಕ.
ಕಡೆ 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 ಕಡೆ
ಮನೆಯಲ್ಲಿ ಜಗಳಾಡಿ ಹುಬ್ಳಿಗೆ ಓಡಿ ಹೋದನು.
ಕಡೆ ಕಡೆ
ಆ ಹುಬ್ಳಿಯಲ್ಲಿ ಇರುವಂತ ಮನುಷ್ಯ ಅವರ ಮನೆಗೆ ದಕ್ಕಿ ಹೋದ.
ಕಡೆ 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 ಕಡೆ.
ಅವನು ಯಾರು?
ನೋಡ್, ದಕ್ಕಿ ಹೋದಂತ ಇವೆಲ್ಲ ಮತ್ತೆ ನೆಕ್ಕೊಂತ ಹೋದಾನ.
ಆ
ಆ ಕಡೆ
ಆ ಸ್ವಲ್ಪ
ಕಡೆ
ನೀನು ಇನ್ನೊಬ್ಬ ಇನ್ನೊಂದು ವಿಷಯ ಮರ್ತೀಯ,
ಕಡೆ
ಇನ್ನೊಂದು ವಿಷಯ ಮರ್ತೀಯ. ಸಮಾಧಾನ ಮಾಡು.
ಯಾವ್ದದು? ಯಾವ್ದು
ಇನ್ನೊಂದು ವಿಷಯ ಮರ್ತೀಯ.
ಯಾವ್ದು ಕೇಳಿ, ಯಾವ್ದು
ಅವನು ಮೂರು ದಿವಸ ಮನೆ ಬಿಟ್ಟು ಹೋಗಿದ್ದ.
ಕಡೆ?
ಅವನು ಮೂರು ದಿವಸ ಮನೆ ಬಿಟ್ಟು ಹೋಗಿದ್ದ.
ಮೂರು ದಿವಸ
ಇವರಿಬ್ಬರು ಹೇಳಿ ಕೇಳಿ ಅಮಾಸೆ ಇವರಿಬ್ಬರು ಮೈಯಾಗ ಬರಕತ್ನಲ್ಲ ಇವ ಅಂತೀನಿ.
ಮೂರು ದಿವಸ ಯಾಕೆ ಹೋಗಿದ್ದ?
ನಾವ್ ಒಬ್ಬಾಕಿ ಏನ್ ಮಾಡಿ ನಿಂಬೆ ತಂದ್ರ ಕೊಡ್ರಿ.
ಕಡೆ
ಮೂರು ದಿವಸ ಯಾಕೆ ಹೋಗಿದ್ನ ಅಂದರೆ ಮನೆಯಲ್ಲಿ ಆಟ ನಡೀಲಿಲ್ಲ.
ಕಡೆ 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 ಕಡೆ
ಪಾಪ ಅವನನ್ನು ರಮಿಸಿ ನಾವು ಕರೆದುಕೊಂಡು ಬಂದೆವು.
ಕಡೆ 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 ಕಡೆ
ಆ ಮನುಷ್ಯ ಇಟ್ಟುಕೊಂಡ ಮನುಷ್ಯನು ಅವನು ಇಲ್ಲೇ ಬಂದಿದ್ದಾನೆ.
ಕಡೆ
ಉಳ್ಳಾಗಡ್ಡಿನೂ ಹೋದವು, ಮೆಣಸಿನಕಾಯಿಯೂ ಹೋದವು.
ಕಡೆ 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 ಕಡೆ
ಎಷ್ಟಂತ ತುಂಬುತ್ತಿ ಅಂತ ಅವರ ಅಪ್ಪ ಜಾಳ ತೆಗೆದನು.
ಕಡೆ
ಅವರಪ್ಪನು ಅವನು ಇಲ್ಲೇ ಇದ್ದಿದ್ದಾನೆ.
ಕಡೆ
ಕಡೇ ಮಾರುದ್ರ.
ಕಡೆ.
ಹತ್ತು ಬರೀ ಮಂದಿನ ಹೇಳ್ಕೊಂತ ಅಡ್ಡಾಡ್ತಿರಲ್ಲ, ನೀವಿಬ್ರು ಏನ್ ಕಡಿಮೆ ಅದಿರೇನ?
ಅಲ್ಲ, ನಾ ಏನ್ ಕಡಿಮೆ ಅಂತ ತಿಳ್ಕೊಂಡೇನಿ?
ಮಂದಿ ಮನಿ ಮಂದಿ ಸುದ್ದಿ ಹೇಳ್ಕೊಂತ ಹೇಳವ್ರ ಅಂತಾರ.
ಅಲ್ಲ ಬಾಲೆ, ನಾ ಏನ್ ಕಡಿಮೆ ಅಂತ ತಿಳ್ಕೊಂಡೇನೆ? ಈಕೆ ಪ್ರೀತಿ ಮಾಡೋಲ್ಲ ಅಂತ ತಿಳ್ಕೊಂಡೆ ನಾನು.
ಏನ್ ಪ್ರೀತಿ ಮಾಡ್ತಿ?
ನೋಡಿ, ನೀ ಹೂ ಅನ್ನ, ನಮ್ಮ ಚಿಮ್ಮನ್ ಕೊಟ್ಟಿ ಪೊಲೀಸ್ ಮಿನಿಸ್ಟ್ರಿಗೆ ಹೋಗಿ ಹಾಕೊಂತ
ಹಾ ಹಾ
ಬೇಕಂದ್ರ ನಮ್ಮ ರುದ್ರ ಅಜ್ಜಾರ್ ಮೂರು ಅಂತಸ್ತಿನ ಬಿಲ್ಡಿಂಗ್ ಕಟ್ಸ್ಯಾರ. ಮ್ಯಾಲಿದ್ದ ಜಿಗಿ ಸಾಯ ಅಂದ್ರು ಸಾಯತೆ.
ನೀನು
ನೀನು ಬಿಲ್ಡಿಂಗ್ ಮೇಲೆ ಬಿದ್ದು ಸಾಯ್ತೆ ಅಲ್ಲಿ. ಚಿಮ್ಮನ ಕಟ್ಟಿ ಪೊಲೀಸರು ಮೀಸಿ ಮೇಲೆ ಕಣ್ಣು ಅಂತ.
ಮೀಸಿಗೆ
ಇರ್ಲಿಲ್ಲ.
ನಾವೇನ್ ಮಾಡ್ತೇವೆ ಗೊತ್ತ ಮಗಣ?
ಏನ್ ಮಾಡ್ತಿ?
ಓಡೋಗಿ ಮುಗುಳಿಯಾರ ಟ್ರಾಕ್ಟರ್ ಅಡ್ಡ ತರಿವಿ ಅಡ್ಡ ಮಕ್ಕೊಂತೇವೆ ಮಗಣ.
ಅದೇ ಯಾರ ಮನೆ ಉದ್ಧಾರ ಮಾಡಕ್ಕೆ?
ಅಲ್ಲಿ ಬರೀ ನಿಂತ ಗಾಡಿಗೆ ಅಡ್ಡ ಬೀಳಾವನಿ. ಬೇಕಾದ್ರೆ ಆಕಿ ಹೂ ಅಲ್ಲಿ ಉಳ್ಳಾಗಡ್ಡಿ ಪೀಸಿ ಮ್ಯಾಲಿಂದ ಜಿಗಿ ಅಂದ್ರೆ ಜಿಗಿ ತಂಡ್ರ ಬೇಕಾರ.
ಹಾ
ಇಲ್ಲ ಅಂದ್ರೆ ನೀವೇ ಗುಡ್ಯಾಗ ಹೋಗಿ ಕುಂದ್ರು ಅಂದ್ರೆ ಕುಂದಿರ್ತೇನ್ರಿ ಬೇಕಾದ್ರೆ. ಇಲ್ಲ ಅಂತಂದ್ರೆ ನಮ್ಮ ಶ್ರೀ ಗುರುಶಾಂತ ಮಾವ ಮುನ್ ಸಂಜೆ ಮುಂದೆ ಮಿರ್ಚಿ ಕರಿತಿರ್ತಾನ, ಕುದಿ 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 ಎಣ್ಣೆಯಾಗ ಬಿದ್ದು ಸಾಯ ಅಂದ್ರು ಸಾಯ್ತೆ.
ಅಬ್ಬಬ್ಬಬ್ಬಬ್ಬಬ್ಬ, ಆದ್ರೊಳಗ್ ಸಾಯ್ತಿದ್ದೀರಲ್ಲ ನೀವು.
ಏನಂದಲ್ಲೇ ತಮ್ಮ,
ನಮ್ಮ ಗು ಶ್ರೀ ಗುರುಶಾಂತ ಮಾವ ಸಂಜೆ ಮುಂದೆ ಮಿರ್ಚಿ ಬಿಡ್ತಿರ್ತಾನ. ಆ ಎಣ್ಣೆ ತಳ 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 ಉಳಿತಿರ್ತೈತಿ, ಕುದಿ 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 ಕುದಿತೈತಿ. ಅದ್ರ ಬೇಕಾದ್ರೆ ಬಿದ್ದು ಸಾಯ ಅಂದ್ರು ಸಾಯ್ತೇನೆ.
ನೀನು ಸುಡು ಸುಡು ಎಣ್ಣೆ ಬಿದ್ದು ಸಾಯ್ತೆ ಮಗ.
ಹೌದು,
ನಾವೇನ್ ಮಾಡ್ತೇವೆ ಗೊತ್ತನ ಮಗಣ?
ಏನ್ ಮಾಡ್ತಿ?
ತೋಟ್ರ ಬಸಪ್ಪನ ಕಣ್ಣು ಕಳ್ಕೊಂಡು ಕಳ್ಕೊಂಡು ಕಳ್ಕೊಂತೇವೆ,
ಬರಬರಿಲ್ಲ.
ಕಾಲು ಕಡ್ಕೊಂಡು ಕಡ್ಕೊಂತೇವೆ, ಜೀವಂತ ಅಂಗವಿಕಲ ಆಗಿ ಇರ ಅಂದ್ರೆ ಇರ್ತೇವೆ.
ಏಯ್
ನೀನು ಬರೇ ಕೈ ಕಾಲು ಕಳ್ಕೊಂಡು ಹಿಂಗೆ ನಿಲ್ಬಹುದು. ಬೇಕಾರಕ್ಕೆ ಹೂ ಅಲ್ಲಿ ಹೂ ಅನ್ನ ನಾಕೇನ ಬೇಕಾರ ಈ ರುಂಡ ತೆಗೆದು ಈ ಮಾಲ್ಗಂಬ ಕಟ್ತೀನಿ.
ಹ್ಮ್ ಹೇಳ. ಅಲ್ಲ, ನೀವಿಬ್ರು ಸೇರಿ ಬರೀ ಒಂದ್ ಹೆಣ್ಣಿನ ಬರದಾಗ ಹುಟ್ಟಿದವ್ರ. ಅಲ್ಲ, ಒಂದ್ ಹೆಣ್ಣಿನ ಸಂಬಂಧ ನೀವಿಬ್ರು ಸತ್ರಿ ಎದಕ್ ಬಂತು? ಇಬ್ರು ಸಾಯದ್ ಬೇಡ, ನನ್ನ ಮಾಡ್ಕೊ ಒಬ್ಬವ, ಯಾರು ಒಬ್ಬವ ಸಾಯ್ರಿ. ನೀವ ನಿರ್ಧಾರ ಮಾಡ್ಕೊಂಡು ಒಬ್ಬ ಸಾಯ್ರಿ, ಒಬ್ರು ಉಳಿರಿ.
ಏನ ಆತ್ಲೇ ಇದನ್ನ, ಏನ ಆತ್ಲೇ ಇದು,
ಲೇ ನರಹರಿ, ಈಕಿನ ಮಾತು ಕೇಳ ಹೊಡೆದಾಡ್ದು ಬ್ಯಾಡ್ಲೆ. ಒಂದು ಕೆಲಸ ಮಾಡೋಣಲೆ,
ಏನು ಮಾಡೋ ನಿನ್ನ ಮನಸ್ಸಿನಾಗ ಏನೈತಿ ಹೇಳ್ಬಿಡಲಿ, ಹಂಗ ಮಾಡೋಣ.
ಈಕಿನ
ಇಲ್ಲಿ
ಹೇಳ ಗೊಂಬೆಗೈತೆ ನಾನು ಎಲ್ಲಿ
ಈಕಿನ ಏನೈತಲ್ಲ ಇಷ್ಟು ಕಚ್ಚಿ ಅರ್ಧ ನಟ್ ನಡು ಸುಯಿ ಬಿಡೋನ್ಲೆ.
ಹಾ ಹಾ ಹಿಂಗ
ಅರ್ಧ ನೀ ತಗೊಂಡಾಗ ಅರ್ಧ ನಾವು ತಗೊಂಡೋಗಿ
ಈಕಿನ ಹಿಂಗ ಮಾಡೋದು ಬ್ಯಾಡಲ್ಲ.
ಮತ್ತೆ ಹೆಂಗ್ ಮಾಡೋದ್ಲೆ?
ಮತ್ತೆ ಹೆಂಗ?
ನಮ್ಮ ಮನ್ಯಾಗ ಒಂದು ಹಳೆ ಕರಕ್ಸ್ ಐತಿ, ನಮ್ಮ ಅಜ್ಜಂದ ತೊಗೊಂಬೋರ್ನ ಅದನ್ನ. ಇಲ್ಲಿಂದ ಕೋಲ್ಬಿಡೋಣ, ಮ್ಯಾಗಿಂದ ನೀ ತಗೊಂಡೋಗ, ಕೆಳಗಿಂದ ನಾ ತಗೊಂಡ್ ಹೋಗ್ತೇನೆ.
ಏ ಇದಕ್ಕೆ ನನಗೆ ಒಪ್ಪಿಗೆ ಇಲ್ಲಪ್ಪ ಮಗನ. ಈಕಿನ ಇಂಚಿಂಚಾಗಿ ಕಡ್ಬಿಡೋನು.
ಹಾ,
ಅರ್ಧ ನೀ ತುಂಬ್ಕೊಂಡೋಗ, ಅರ್ಧ ನಾ ತುಂಬ್ಕೊಂಡು ಹೋಗ್ತೀನಿ.
ಇದು ನಮ್ಮ ಮನ್ಸಿಗಿಲ್ಪ. ಯಾಕಂದ್ರ ಇದ್ರ ಮೇಲೆ ಕಣ್ಣು ಐತಿ ನಂದು, ಈಗ ಅರ್ಧ ಪಾಲ ಐತಿ ನಂದು ಇದ್ರಾಗ. ನಾನು ನಾ ಹೇಳ್ದಂಗೆ ಕೇಳಬೇಕು ನೀನು. ಪೆಟ್ರೋಲ್ ಬಂಕಿಗೆ ಹೋಗಿ ಎರಡು ಲೀಟರ್ ಪೆಟ್ರೋಲ್ ತೊಗೊಂಬರ್ತೇನೆ.
ಅವ್ವ,
ಅಲ್ಲೇ ಕಡ್ಡ ಭಾಳ ಐತಿ ಸಾಲಿ ಹಿಂದ ಹಾಕಿ ಸುಟ್ಟು ಬಿಡು ನಿಕ್ಕಿನ್ನ. ಅರ್ಧ ಬುದ್ಧಿ ನೀ ತುಂಬ್ಕೊಂಡು ಹೋಗು, ಅರ್ಧ ಬುದ್ಧಿ ನಾ ತುಂಬ್ಕೊಂಡೈತೆ.
ಒಟ್ಟು ಇಬ್ರು ಸೇರಿ ನಾನು ಸುಡ್ಬೇಕು ಅಂತ ವಿಚಾರ ಇಟ್ರಿ. ಓಯ್ ಅಲ್ಲ, ಇಬ್ರು ಸೇರಿ ನಾನು ಸುಟ್ಟು ಏನ್ ಮಾಡ್ಬೇಕಂತ ಮಾಡ್ರಿ. ನೋಡು, ನಿಮ್ಮಿಬ್ಬರು ಮದ್ವಿ ಮಾಡ್ಕೊಳಕಂತೂ ಆಗಂಗಿಲ್ಲ. ಒಂದ್ ಮಾತಿನ ಮೇಲೆ ಹೇಳ್ತೀನಿ ಕೇಳ್ರಿ. ನೀವಿಬ್ರು ಏನೈತಲ್ಲ, ಏನ್ರ ಒಂದು ಸಾಹಸ ಕೆಲಸ ಮಾಡ್ರಿ, ಅದ್ರೊಳಗೆ ಯಾರು ಹೆಚ್ಚಿನ ಮಾಡ್ತೀರೋ ಅವ್ರನ್ನ ನಾನು ಮದ್ವಿ ಮಾಡ್ಕೊಂತೇನೆ.
ಸುಂದರಿ,
ಹೇಳು ನರಹರಿ.
ನನ್ನ ನೀನು ಪ್ರೀತಿಸುತ್ತ ಪರೀಕ್ಷೆ ಮಾಡಿದರೆ ನರಿ ಹಿಡ್ಕೊಂಡು ಬರಲೆ, ಏನು ಇಲಿ ಹಿಡ್ಕೊಂಡು ಬರಲೆ?
ಹರಿಯವನ ನರಿನ ಇಲಿನ
ಅಲ್ಲಿ ನಾನೇನ ಕಡಿಮೆ ತಿಂತಿಕ್ಕು ನಿನ್ನೆ ಜಕ್ಕಿನ ಕರಿಗೆ ಹೋಗಿ ಬೇಕಾದ್ರೆ ಪೀಕ್ ಜಾಲಿ ಕರ್ಕೊಂಬ ಅಂದ್ರೆ ಕರ್ಕೊಂಬರ್ತೇನೆ, ಕಾಂಗ್ರೆಸ್ ಗಿಡ ಕಿತ್ಕೊಂಬ ಅಂದ್ರೆ ಕಿತ್ಕೊಂಡ್ಬರ್ತೇನೆ.
ಮತ್ತ
ಅಲ್ಲ ಸುಟ್ಟು ಬಿಡು ನಾನಿನ್ನ.
ಮತ್ತು ಹಂಗಂತಿಲ್ಲ, ನೀವಿಬ್ರು ಏನು ಮಾಡೋರಲ್ಲ, ಬರೇ ಮಾತಿನ ಮನಿ ಕಟ್ಟೋರ್ ನೀವು. ನೋಡು, ಮಾತಿನ ಊರ್ ಮಂದಿ ಮಳೆ ಮಾಡ್ದಂಗ ನನ್ನ ಮಳೆ ಮಾಡಕ್ ಆಗಂಗಿಲ್ಲ. ಹೇಳಿದ್ನಿಲ್ಲ, ಏನ್ರ ಒಂದು ಸಾಹಸ ಕೆಲಸ ಮಾಡ್ಬೇಕು ಅಂದ್ರಷ್ಟ ನಾ ನಿಮ್ಮನ್ನ ಮದ್ವಿ ಮಾಡ್ಕೊಳಕಿ. ಹೆಂಗ್ ಮಾಡ್ತೀರಿ? ಇಬ್ರಾಗೊಬ್ರು ತಯಾರಾಗ್ರಿ ನಾನು ಮದ್ವಿ ಮಾಡ್ಕೊಳಕ್.
ಏನು ಮಾಡೋದು ಬೇಡಲಿ, ನಿನ್ನ ಪ್ರಯತ್ನ ನೀ ಮಾಡ, ಮುಂದಿಂದ ನಾನು ನೋಡ್ಕೊಂತೀನಿ.
ಸರಿ ಬಿಡ ಹಂಗಾರೆ, ನೀವಿಬ್ರು ಏನಾರ ಮಾಡ್ರಿ. ಸದ್ಯ ನಾ ತೋಟಕ್ಕೆ ಹೊಂಟೀನಿ, ಹೋಗ್ತೀನಿ.
ತೋಟಕ್ಕ ನಾನು ಬರ್ಲಿ ಆ ಸುಂದರಿ?
ಎದಕ್ಕ ತೋಟಕ್ಕೆ ಬಂದ್ ಏನ್ ಮಾಡವ್ ನೀನ್?
ಅಲ್ಲ ನೀ ತೋಟಕ್ಕೆ ಹೊಂಟಿದಿಲ್ಲ, ಏನ್ ಮಾಡ್ತಿ ತೋಟದಾಗ ಹೋಗಿ?
ಹೌದು, ತೋಟದಾಗ ಹೋಗಿ ನೀರ್ ಹಾಸ್ತೀನಿ.
ಮುಂದ್ ಮುಂದ ನೀನು ಮಡಿ ಮಾಡ್ಕೊಂತ ಹೋಗ, ನಾ ಹಿಂದಿಂದ ನೀರ್ ಬಿಟ್ಕೊಂತ ಬರ್ತೇನೆ.
ಹಾ, ನೀ ಬಂದ ನೀರ್ ಬಿಡ್ತಿ.
ಹ್ಮ್ ಹ
ಬೇಡಪ್ಪ, ನೀ ಹಿಂದಿಂದ ನೀರ್ ಬಿಡ್ಕೊಂತ ಬರ್ಬೇಕ್, ನಾ ಮುಂದಿಂದ ಮಡಿ ಮಾಡ್ಕೊಂತ ಹೋಗ್ಬೇಕ್, ನಮ್ಮಪ್ಪ ಅದನ್ನ ನೋಡ್ಬೇಕ್. ಆಮೇಲೆ ಏನ್ ಮಾಮಗಳ ನಮ್ಮ ತೋಟದಾಗ ಯಾರ್ಯಾರೋ ಬಂದು ನೀರ್ ಬಿಡಾಕತ್ತಾರಲ್ಲ ಅಂತೇಳಿ ನನಗ್ ಬೈಯಾಕ್ ಶುರು ಮಾಡಿದ್ನಂದ್ರ
ನಾನು ಬರಲಿ ಸುಂದರಿ?
ನೀ ಎದಕ್ ಬರ್ತೀನ ಹರಿ?
ಅವ ಹೊಲ್ದಾಗ ಹುಲ್ಲು ಯಾಕೆ ಬರ್ತಾನ? ಹುಲ್ಲು
ಆ ಇವ್ರಿಗೆ ಹುಲ್ಲು ಹರಿಯಾಕ್ ಬರುತ್ತಾ?
ಹುಲ್ಲು ಅಟ್ಟಾದಂಗಿಲ್ಲ, ಸಿಂಗಾನ ಹೋಗುತ್ತಾನ. ಸಿಂಗ
ಹೌದೇನ ನರಹರಿ, ನಿನಗ ಶೇಂಗಾ ಹರಿಯಾಕ್ ಬರುತ್ತಾ?
ಇಲ್ಲೇ ನಿಂತ ನೋಡಿ ಕೇಳು.
ಬರುತ್ತಾನ?
ಇಲ್ಲಲೇ, ಹುಲ್ಲುನು ಹರಿತೇನೆ, ಸಿಂಗಾನು ಹುರುತ್ತೇನೆ.
ನೀ ಹರುತಿ
ಲೇ, ನಿಮ್ಮಿಬ್ಬರು ಇಂಚ್ ಇಂಚಾಗಿ ಕತ್ತರಿಸ್ತೀನಿ.
ಯಾಕ?
ನಿಮ್ಮಿಬ್ಬರು ಇಂಚ್ ಇಂಚ ಕತ್ತರಿಸ್ ನನ್ನ ಹೆಸರು ನರಹರಿನ ಅಲ್ಲ
ಏ ಹರಿಯವನ,
ಅಲ್ಲ.
ನೋಡಿಲ್ಲಿ, ನೀ ಏನ ಅವನು ನನ್ನ ತಪ್ಪಿಸಿ ಅವನು ಮದುವೆ ಮಾಡ್ಕೊಂಡು ದೊಡ್ಡ ಜಕ್ಕಿನ ಕೆರೆ ಐತಿ.
ಹಾ
ಆದ್ರ ಅವನ ನೀರು ಕುಡಿಸ್ಲಿಲ್ಲ ಮತ್ ನನ್ನ ಹೆಸರು ನರ್ಸೆನಳ ಬಿಡು, ನರ್ಸೆನ ಅಲ್ಲ.
ನೋಡು, ನಿಮ್ಮಿಬ್ರು ಪ್ರೀತಿ ಮಾಡಿ ಬಹಳ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಅದಕ್ಕ ಈಗ ನೀವ ಇಬ್ರು ವಿಚಾರ ಮಾಡ್ರಿ, ಯಾರನ್ನ ಮದ್ವಿ ಮಾಡ್ಕೋಬೇಕು ಯಾರನ್ನ ಬಿಡ್ಬೇಕು ಅಂತೇಳಿ ನೀವ ಇಬ್ರು ನಿರ್ಧಾರ ಮಾಡಿ ನನಗೆ ಹೇಳ್ರಿ.
ಈಗ ತೋಟಕ್ಕೆ ಹೋಗೋಣಂದಿಲ್ಲ, ತೋಟಕ್ಕೆ ಹೋಗು.
ಹಾ, ಏನ್ರ ಒಂದು ಕೆಲಸ ಮಾಡ್ರಿ, ಏನ್ರ ಒಂದು ಸಾಧನೆ ಮಾಡ್ರಿ.
ಈಗ ಹಂಗಲ್ಲ, ಈಗ ಕುಣ್ಕೊಂತ ತೋಟಕ್ಕೆ ಹೋಗೋಣ, ಮುಂದೆ ವಿಚಾರ ಮಾಡೋಣ.
ಸಾಧನೆ ಮಾಡಿದ್ರೆ ನಿಮ್ಮನ್ನ ಮದ್ವಿ ಮಾಡ್ಕೊಂತೇನೆ ನಾನು. ಹಾ, ಹಂಗಂದೆ ಒಟ್ಟ ನಿಮ್ಮಿಬ್ಬರಂತೂ ಪ್ರೀತಿ ಮಾಡೀನಿ.
ಹಾ,
ಒಂದ್ ಕೈ ನಿನಗೂ ಕೊಡ್ತೀನಿ, ಒಂದ್ ಕೈ ಇವನಿಗೂ ಕೊಡ್ತೀನಿ. ಒಟ್ಟ ಇಬ್ರು ಕೈ ಕೈ ಹಿಡ್ಕೊಂಡು ಇಷ್ಟು ಸೇರಿ ತೋಟಕ್ಕೆ ಹೋಗೋಣ. ಅಲ್ಲೇ ನೀವು ನೀರ್ ಹರಿ ಬಿಡ್ರಿ, ಇಲ್ಲ ಹುಲ್ಲರ ಹರೂರಿ.
ಪಂಪ್ ಐತೇನೋ ಹೊಲ್ದಾಗ?
ಆ ಪಾಪ ಪಾಪ ಹೊಲ್ದಾಗಿದ್ರೆ ನೀ ಬಂದ್ ಅಲ್ಲೇನ್ ಮಾಡವ?
ಪಂಪ್ ನಾನು ಕಾಕ ಚಲೋ ಮಾಡ್ತೀನಿ.
ಯಾಕೆ ನಮಗ್ ಚಾಲು ಮಾಡಕ್ ಬರಂಗಿಲ್ಲ? ನಾ ಚಾಲು ಮಾಡ್ತೇನೆ ನೋಡಿ.